ಒಂದು ಆಡಿಯೋ ರಿಲೀಸ್ ಮಾಡಿದರು ಇನ್ನೂ ದೇವೇಗೌಡರು ಆತ್ಮಹತ್ಯೆ ಮಾಡ್ಕೊಂಡಿಲ್ವಾ ಅನ್ನೋ ವಿಚಾರ ಅದು ತುಂಬ ನೋವಾಗಿದೆ ಅಲ್ಲ ಕಾರ್ಯಕರ್ತರಿಗೆ ಹಾಗಾಗಿ ಇವತ್ತು ಅವ್ರ ಮನೆ ಹತ್ರ ಹೋಗೋಣ ಅಂತಿದ್ವಿ ಅವರಷ್ಟು ಬೇಗ ಮಾಧ್ಯಮಗಳಲ್ಲಿ ನಾನು ಇರ್ತಾ ಇಲ್ಲ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಸ್ವಲ್ಪ ಕಾರ್ಯಕರ್ತರು ಹೇಗಿದ್ದಾರೆ ಅನ್ನೋದು ಗೊತ್ತಾಗಲಿ ದೇವೇಗೌಡರ ಬಗ್ಗೆ ಅಂತ ಇವತ್ತು ಇಲ್ಲಿಗೆ ಒಂದು ಚಿನ್ನ ಚಿಕ್ಕ ಪ್ರಮಾಣದಲ್ಲಿ ಮಾಡಿದ್ದೀವಿ ನಾಳೆ ಅವ್ರ ಮನೆ ಮುಂದೆನೇ ಅವರು ಮನೆಗೆ ಬರದೆ ಅಂತೂ ಎಲ್ಲೂ ಹೋಗೋಕ್ಕಾಗಲ್ಲ ಅವ್ರ ಮನೆ ಮುಂದೆನೇ ಪ್ರತಿಭಟನೆ ಮಾಡ್ತೀವಿ ಅವರ ಒಂದು ನೈತಿಕತೆ ಎಷ್ಟು ಚೆನ್ನಾಗಿದೆ ಅಂತ ಸರ್ ಅವ್ರಿಗೆ ಆ ಯೋಗ್ಯತೆ ಇಲ್ಲ ಅನ್ನೋದು ಪ್ಲಸ್ ಅವ್ರಿಗೆ ಆ ನಿಯತ್ತು ಇಲ್ಲ ಅಂತ ಹೇಳ್ಬೋದು ಏನಕ್ಕೆ ಅಂದರೆ ಹತ್ರ ಬೆಳ್ದಿ ಇವತ್ತು ಇಷ್ಟು ದೊಡ್ಡ ವ್ಯಕ್ತಿ ಆದ ಮೇಲೂ ಯಾವುದೇ ಪಕ್ಷಕ್ಕೂ ಒಬ್ಬರು ಕರೆಸ್ಕೊಳ್ತಾರೆ ಅನ್ನೋ ಲೆವೆಲ್ಗೆ ಅವರು ಬೆಳೆದಿದ್ದಾರೆ ಅಂದರೆ ಆ ವ್ಯಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅವರು ನಿಜವಾಗ್ಲೂ ನಿಯತ್ ಇರೋರು ಅಂತ ಹೇಳಬೇಕು ಸರ್

ಇಲ್ಲ ಈ ಕಾಲೇಜ್ ಬಂದು ತುಂಬ ಕಮ್ಮಿ ಫಂಡಲ್ಲಿ ನಡೆಸ್ತಾರೆ ಕ್ಲೀನಾಗಿ ಎಲ್ಲ ಕೋಚಿಂಗ್ ತೊಗೊಳ್ತಾರೆ ಆಮೇಲೆ ಲೆವೆಲ್ ಥರ ಅವರು ರಾಷ್ಟ್ರೀಯ ಪಕ್ಷಗಳಿಗೋಗಿ ಅವರ ಬುದ್ಧಿಗಳು ಕಲಿಯುವಾಗ ನಮ್ಮ ಗುರುಗಳ ಹತ್ರ ಏನು ಇರಲ್ಲ ಅಲ್ಲಿ ಹೋದ್ಮೇಲೆ ಕೆಟ್ಟು ಜನಗಳ ಜೊತೆ ಸೇರಿದ್ಮೇಲೆ ಕೆಟ್ಟ ಬುದ್ಧಿಗಳು ಬರ್ತಾ ಬರ್ತಾಯಿದ್ದಾರೆ ಇನ್ನೊಂದು ಸತಿ ದೇವೇಗೌಡ್ರ ಬಗ್ಗೆ ಏನಾದರೂ ಈ ರೀತಿ ಮಾತಾಡಿದ್ರೆ ಪರ್ಕೆ ಚಪ್ಪಲಿ ಎಲ್ಲ ಥರದ್ದು ತಗೊಂಡು ಬಂದು ನೇರವಾಗಿ ಇವತ್ತು ಫೋಟೋ ಹೊಡೆದಿದ್ದೀವಿ ನೆಕ್ಸ್ಟು ನೇರವಾಗಿ ಹೊಡಿತೀವಿ ಸರ್ ಖಂಡಿತವಾಗ್ಲೂ ಅವರಿಗೆ ನಿಯತ್ ಅನ್ನೋದಿದ್ರೆ ಅವರು ದೇವೇಗೌಡರಿಗೆ ಕ್ಷಮೆ ಆಚಿಸ್ಲೇಬೇಕು ಇವತ್ತು ದೇವೇಗೌಡರಿಗೆ ಮಾತಾಡಿದ್ದಾರೆ ನಾಳೆ ಸಿದ್ದರಾಮಯ್ಯ ಮಾತಾಡ್ತಾರೆ ಅಂಥವ್ರಿಗೆ ಅವರು ಇಟ್ಕೊಂಡಿದ್ದಾರಲ್ಲ ಏನು ಹೇಳಬೇಕಂತ ಗೊತ್ತಾಗ್ತಾಯಿಲ್ಲ ಸರ್